ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಈ ಡಿಸೈನ್ ಸ್ಯಾರಿ ಕುಚ್ಚನ್ನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಬನ್ನಿ ನೋಡೋಣ. ಈ ಸ್ಯಾರಿನ ತಗೊಂಡಿದ್ದೀನಿ. ಇದು ರೆಡ್ ಆ್ಯಂಡ್ ಗ್ರೀನ್ ಕಾಂಬಿನೇಷನಲ್ಲಿದೆ ನೋಡಿ. ಬಾಟ್ರ್ ಬಂದು ಗ್ರೀನಲ್ಲಿದೆ. ಇದು ಬ್ಯಾಕ್ ಸೈಡು, ನಾನು ಫ್ರಂಟ್ ಸೈಡು ಹಾಕೋದು ತೋರಿಸ್ತೀನಿ. ನಾನು ಗ್ರೀನ್ ಕಲರ್ ದಾರನ ತಗೊಂಡಿದ್ದೀನಿ. ಇದು 6 ಎಳೆ ದಾರ. ಇದನ್ನು ಹೇಗೆ ರೆಡಿ ಮಾಡುವಂತ ಇದೇ ವಿಡಿಯೋ ತಿಳಿಸ್ತೀನಿ. ಇವಾಗ ಈ ದಾರನ ಬೆಳ್ಳಗೆ ಸುತ್ಕೊಬೇಕಾಗುತ್ತೆ. ಇದು 14.05 mm ನೀಡ್ಲು, ಟುಲಿಪ್ ಅವ್ರದ್ದು, ಜಪಾನ್ದು. ಇದು ಫ್ಯಾನ್ಸಿ ಸ್ಟೋರಲ್ಲಿ ಸಿಗುತ್ತೆ. ಕ್ರೋಶ ನೀಡ್ಲು ಕೊಡಿ ಅಂದರೆ ಕೊಡ್ತಾರೆ. ಆ ದಾರನ ಎರಡು ಬೆರಳು ಮಧ್ಯ ಇಟ್ಕೊಬೇಕಾಗುತ್ತೆ. ನೋಡಿ, ಜಿಗ್ಜಾಗ್ ಏನೋ ಮಿಸ್ಟೇಕ್ ಮಾಡಿದ್ದಾರೆ, ಅದರಿಂದ ಸ್ವಲ್ಪ ಬಿಟ್ಟು ನಾನು ಸೂಜಿನ ಚುಚ್ತೀನಿ. ಬಟ್ಟೆಗೆ ಚುಚ್ಚಿ ದಾರನ ಒಂದು ರೌಂಡ್ ಸುತ್ತಿ ತರ್ತೀನಿ. ತತ್ತಿ ಆ ದಾರನ ಬಿಟ್ಬಿಡ್ತೀನಿ. ಬೆಲ್ಟ್ ಸೆಂಟ್ರಲ್ಲಿರೋದು ಬಿಟ್ಬಿಟ್ಟು ಇವಾಗ ದಾರನ ಮತ್ತೆ ಸುತ್ತಿ ಲೂಪ್ ಕೆಳಗಡೆ ಎಳ್ಕೊತೀನಿ. ನೋಡಿ, ಮತ್ತೆ ಸೂಜಿನ ಚುಚ್ಚಿ ದಾರನ ತಂದು ಮತ್ತೆ ಎರಡು ಲೂಪ್ ಇರುತ್ತೆ, ಅದರ ಮಧ್ಯೆ ದಾರನ ಸುತ್ತಿ ಮತ್ತೆ ಎಳ್ತಿದ್ದೀನಿ. ಇವಾಗ ಚೈನ್ ಸ್ಟಿಚ್ ಹಾಕೋಣ. ಸೂಜಿ ಮೇಲೆ ಚುಚ್ಚಿ ಲೂಪ್ ಒಳಗಡೆ ಎಳೆದ್ರೆ ಚೈನ್ ಸ್ಟಿಚ್ ರೆಡಿ ಆಗುತ್ತೆ. 3, 4, 4 ಚೈನ್ ಸ್ಟಿಚ್ ಹಾಕಿದ್ದೀನಿ. ಹಾಕಿ ಅದು ಎಲ್ಲಿ ಬರುತ್ತೋ ಅಲ್ಲಿ ನೋಡಿಕೊಂಡು ಮತ್ತೆ ಬಟ್ಟೆಗೆ ಸೂಜಿ ಚುಚ್ಚಿ ದಾರನ ತಂದು ಎರಡು ಲೂಪ್ ಕೆಳಗಡೆ ದಾರನ ಮತ್ತೆ ಎಳ್ಕೊತೀನಿ. ಇವಾಗ ಡಿಸೈನ್ ಹಾಕೋದು ಹೇಗೆ ಅಂತ ನೋಡೋಣ. ಸೂಜಿ ಮೇಲೆ ದಾರ ಸುತ್ತಿ ಅದೇ ಎಲ್ಲಿ ಬರುತ್ತೋ ಅಲ್ಲಿ ನೋಡಿ, ಈ ಥರ ಎಲ್ಲಿ ಬರುತ್ತೋ ಅಲ್ಲಿ ಮತ್ತೆ ಸೂಜಿನ ಚುಚ್ಚಿ ದಾರ ತಂದು 2 3 ಲೂಪ್ ರೆಡಿ ಆಗುತ್ತೆ. ಅದರಲ್ಲಿ ಎರಡಕ್ಕೊಂದು ಮತ್ತು ಎರಡಕ್ಕೊಂದು ಎಳ್ಕೊಬೇಕು. ಇವಾಗ ಮತ್ತೆ 2 ಚೈನ್ ಹಾಕಿ ಮತ್ತೆ ಸೂಜಿ ಮೇಲೆ ದಾರ ಸುತ್ತಿ ಅದು ಸೆಂಟ್ರಲ್ಲಿ ಕಾಣಿಸ್ತೈತೆ ಅಂದ್ಕೊತೀನಿ.
ಅದು ಎರಡು ಸೆಂಟ್ರಲ್ಲಿ ಹೋಗಿ ಮತ್ತೆ ದಾರ ತಂದು ಎರಡಕ್ಕೊಂದು ಎರಡಕ್ಕೊಂದು. ನೋಡಿ, ಸೂಜಿ ಮೇಲೆ ದಾರ ಸುತ್ತಬೇಕು, ಆ ಲೂಫ್ ಒಳಗಡೆ ಹೋಗಿ ದಾರ ತಂದು ಎರಡಕ್ಕೊಂದು ಎರಡಕ್ಕೊಂದು. ಸೂಜಿ ಮೇಲೆ ದಾರ ಸುತ್ತಬೇಕು, ಲೂಫ್ ಒಳಗಡೆ ಹೋಗಬೇಕು, ಮತ್ತು ದಾರ ತಂದು ಎರಡಕ್ಕೊಂದು ಎರಡಕ್ಕೊಂದು. ಇದೇ ಥರ ಎಂಟು ಎಂಟು ಕಂಬನ್ನು ರೆಡಿ ಮಾಡ್ಕೊಬೇಕಾಗುತ್ತೆ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಇದೇ ಥರ ಹಾಕಿ ಇವಾಗ ಅದು ನೋಡಿ ಈ ಥರ ರೆಡಿ ಆಗುತ್ತೆ. ಇವಾಗ ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಬಟ್ಟೆ ಚುಚ್ಚಿ ದಾರ ಅಂತಂದು ಎರಡು ಲೂಫ್ ರೆಡಿ ಆಗುತ್ತೆ. ಅದ್ರ ಒಳಗಡೆ ದಾರನೇ ಎಳಿಬೇಕಾಗುತ್ತೆ. ಮತ್ತು ಅದು ಸೂಜಿ ಮೇಲೆ ದಾರ ಸುತ್ತೋದು, ಮತ್ತು ಬಟ್ಟೆಯನ್ನು ಚುಚ್ಚಿ ದಾರನ ತಗೊಂಬರೋದು, ಮತ್ತು ಮೂರು ಲೂಫ್ ರೆಡಿ ಆಗುತ್ತೆ. ಅದರಲ್ಲಿ ಎರಡಕ್ಕೊಂದು ಮಾಡೋದು, ಮತ್ತು ಎರಡಕ್ಕೊಂದು ಮಾಡೋದು, ಮತ್ತು 2 ಚೈನ್ ಹಾಕೋದು. ದಾರ ಬಿಟ್ಬಿಟ್ಟಿದ್ದೀನಿ. ಈ ಸಿಲ್ಕ್ ಥ್ರೆಡ್ನ ತುಂಬ ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಸಿಕ್ಕಿಟ್ಕೊಂಡ್ಬಿಡ್ತೈತೆ. ನೋಡಿ, ಅದೇ ಥರ ಸೂಜಿ ಮೇಲೆ ದಾರ ಸುತ್ತಬೇಕು, ಲೂಫ್ ಒಳಗಡೆ ಹೋಗಬೇಕು, ಮತ್ತು ದಾರ ತಂದು ಎರಡಕ್ಕೊಂದು ಎರಡಕ್ಕೊಂದು, ಮತ್ತು ಸೂಜಿ ಮೇಲೆ ದಾರ ಸುತ್ತಬೇಕು, ಮತ್ತು ಲೂಫ್ ಒಳಗಡೆ ಹೋಗಬೇಕು, ಮತ್ತು ಎರಡಕ್ಕೊಂದು ಎರಡಕ್ಕೊಂದು. ಇದೇ ಥರ 8 ಕಂಬನ ರೆಡಿ ಮಾಡ್ಕೊಬೇಕಾಗುತ್ತೆ. ರೆಡಿ ಮಾಡಿಕೊಂಡ್ರೆ ಈ ಥರ ಆರ್ಚರ್ ರೆಡಿ ಆಗುತ್ತೆ ಫ್ರೆಂಡ್ಸ್.
ನೋಡಿ, ಈ ಥರ ಬಂದಿದೆ. ಇವಾಗ ಅದು ಎಲ್ಲಿ ಬರುತ್ತೋ ಅಲ್ಲಿ ನೋಡಿಕೊಂಡು ಲಾಕ್ ಮಾಡ್ಕೊಬೇಕು. ಇದೇ ಥರ ಹಾಕ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್.
ಆ ಕಡೆ ಆರೆಳೆ, ಈ ಕಡೆ ಆರೆಳೆ ಇಟ್ಕೊಂಡು ಸೆಂಟ್ರಲ್ಲಿ ನಾಟ್ ಹಾಕೋದು ಫ್ರೆಂಡ್ಸ್. ನೋಡಿ, ನಾಟ್ ಹಾಕೋದು ಹೇಗೆ ಅಂತ ಹೇಳ್ತೀನಿ. ನಾವು ಕುಚ್ಚಾಕ್ತಾ ಇರ್ತೀವಲ್ಲ, ಆ ಆರೆಳೆ, ನಾವು ತಗೊಂಡಿರೋ ಆರೆಳೆ ಎರಡು ಸೇರಿ ಮಧ್ಯದಲ್ಲಿ ನಾಟ್ ಹಾಕ್ಕೊಂಡು ಮತ್ತೆ ಸ್ಟಾರ್ಟ್ ಮಾಡೋದು ಫ್ರೆಂಡ್ಸ್.
ನೋಡಿ ಫ್ರೆಂಡ್, ಪಿನ್ ಹಾಕೋದು ತೋರಿಸ್ನಲ್ಲ, ನಾವು ಏನನ್ನ ಕೆಲಸ ಮಾಡಬೇಕು ಅಂದರೆ ಆ ಥರ ಪಿನ್ ಹಾಕ್ಬಿಟ್ಟು ಹೋಗ್ಬೋದು ಫ್ರೆಂಡ್ಸ್. ನೋಡಿ, ಈ ಥರ saree kuchu ರೆಡಿಯಾಗಿದೆ ಫ್ರೆಂಡ್ಸ್. ನೋಡಿ ಏನು ಚೆನ್ನಾಗಿ ಬಂದಿದೆ. ಮತ್ತು ನೀವೇನನ್ನ ಹಾಕಬೇಕು ಅಂದರೆ ಪಿನ್ ತಗೊಂಡು ಮತ್ತೆ ಕಂಟಿನ್ಯೂ ಮಾಡ್ಕೊಬೋದು ಫ್ರೆಂಡ್ಸ್. ಇದೊಂದು ಟಿಪ್ಪು. ಇವಾಗ ಆರೆಳೆ ಹೇಗೆ ರೆಡಿ ಮಾಡ್ಕೊಳೋದು ಅಂತ ಹೇಳ್ತೀನಿ ನೋಡಿ. ಒಂದು ಥ್ರೆಡ್ ತಗೊಬೇಕು. ಸಿಂಗಲ್ ಥ್ರೆಡ್ ಇರ್ತೈತೆ ಅಲ್ಲ ಫ್ರೆಂಡ್ಸ್, ಅದಕ್ಕೆ ಯು ಶೇಪ್ ಥರ ನೋಡಿ, ಈ ಥರ ಯು ಶೇಪ್ ಕಾಣಿಸ್ತೈತೆ ಅಂದ್ಕೊತೀನಿ. ಈ ಥರ ಯು ಶೇಪ್ ಥರ ಮಾಡ್ಕೊಬೇಕು. ನೋಡಿ ತೋರಿಸ್ತೀನಿ. ಇದನ್ನ ಇಟ್ಕೊಂಡು ನೋಡಿ ಈ ಥರ ಶೇಪನ್ನ ಮಾಡ್ಕೊಬೇಕು. ಈ ಥರ ಯು ಶೇಪ್ ಮಾಡಿಕೊಂಡು ಅದ್ರ ಒಳಗಡೆ ಕೈ ಹಾಕ್ಬಿಟ್ಟು ಈ ಥರ ಆ ಯು ಶೇಪ್ ಒಳಗಡೆ ಎರಡು ಬೆಳ್ಳಾಕ್ಬಿಟ್ಟು ದಾರನ ಎಳೆದ್ರೆ ಮೂರು ಎಳೆ ದಾರ ರೆಡಿ ಆಗುತ್ತೆ ಫ್ರೆಂಡ್. ತೋರಿಸ್ತೀನಿ ನೋಡಿ. ನೋಡಿ, ಈ ಥರ ಮೂರು ಎಳೆ ರೆಡಿ ಆಗುತ್ತೆ. ಇವಾಗ ಒಂದು ಖಾಲಿ ಇದನ್ನು ತಗೊಂಡು ಈ ಥರ ಸುತ್ಕೊಬೇಕು ಫ್ರೆಂಡ್ಸ್. ಅದು ಯು ಶೇಪ್ ಬರೋವರೆಗೂ ಸುತ್ಕೊಬೇಕು. ನೋಡಿ, ಇಲ್ಲಿ ಬಂದಿದೆ. ಇವಾಗ ಮತ್ತೆ ಅದ್ರ ಒಳಗಡೆ ಈ ಥರ ಬೆಳ್ಳಾಕಿ ಇನ್ನೊಂದು ದಾರನ ಎಳ್ಕೊಂಡ್ರೆ ಮೂರು ಎಳೆ ರೆಡಿ ಆಗುತ್ತೆ. ಇವಾಗ ಆರು ಎಳೆ ಹೇಗೆ ಮಾಡೋದು ಅಂತ ಹೇಳ್ತೀನಿ ನೋಡಿ. ಇವಾಗ ಮೂರು ಎಳೆ ರೆಡಿಯಾಗಿದೆ. ಸೇಮ್ ಅದೇ ಯು ಶೇಪ್ ಮಾಡಿಕೊಂಡು ಅದೇ ಥರ ಬೆಳ್ಳಾಕಿ ದಾರನ ಎಳ್ಕೊಂಡ್ರೆ ಆರು ಎಳೆ ರೆಡಿ ಆಗುತ್ತೆ ಫ್ರೆಂಡ್. ನೋಡಿ, ಆರು ಎಳೆ ರೆಡಿ ಆಗಿದೆ. ಇವಾಗ ಇನ್ನೊಂದು ದಾರನ ತಗೊಂಡು ಈ ಆರು ಎಳೆನ ಒಂದು ನಾಟ್ ಹಾಕ್ಕೊಬೇಕಾಗುತ್ತೆ. ನೋಡಿ, ಇವಾಗ ಈ ಥರ ನಾನು ಖಾಲಿ ಆಗಿರೋದು ಲೂಫ್ ಇಲ್ಲ, ಅದಕ್ಕೋಸ್ಕರ ಈ ಥರ ದಾರ ತಗೊಂಡು ಇದಕ್ಕೂ ಇವಾಗ ಆರು ಎಳೆನೂ ಸುತ್ಕೊತೀನಿ. ಮತ್ತು ಆ ಯು ಶೇಪ್ ಬರೋವರೆಗೂ ಸುತ್ಕೊಬೇಕು. ಮತ್ತು ಸೇಮ್ ಪ್ರಾಸೆಸ್ಸು. ಇದೇ ಥರ ಹಾಕ್ಕೊಂಡೋದ್ರೆ ಆರು ಎಳೆ ದಾರ ರೆಡಿ ಆಗುತ್ತೆ. ನನ್ನ ವೀಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಆಮೇಲೆ ಕಟ್ ಮಾಡಿಕೊಂಡು ಆ ಲಾಸ್ಟಲ್ಲಿ ಒಂದು ನಾಟ್ ಹಾಕ್ಕೊಬೇಕಾಗುತ್ತೆ ಫ್ರೆಂಡ್. ನೋಡಿ, ಆರೆಳೆ ಬಂದಿದೆ, ತೋರಿಸ್ತೀನಿ ನೋಡಿ. 1, 2, 3, 4, ಇನ್ನೆರಡು ಎಲೆ ಇಲ್ಲಿದೆ.
ಎರಡೆಳೆ ಇದ್ದಾವೆ, ಎಲ್ಲ ಸೇರಿದ್ರೆ ಆರಾಗುತ್ತೆ. ನೋಡಿ, ಆರು ಎಳೆ ರೆಡಿಯಾಗಿದೆ. ಇದೇ ಥರ ನೀವು ಸ್ಯಾರಿ ಕುಚ್ಚು ಹಾಕಬೇಕಂದ್ರೆ ಈ ಥರ ರೆಡಿ ಮಾಡ್ಕೊಳ್ಳಿ. ಬೇಗ ಸ್ಯಾರಿ ಕುಚ್ಚನ್ನ ಹಾಕ್ಬೋದು, ತುಂಬ ಬೇಗ ಆಗುತ್ತೆ ಫ್ರೆಂಡ್ಸ್ ಹಾಕೋಕ್ಕೆ. ಓಕೆ ಫ್ರೆಂಡ್, ಡಿಸೈನ್ ನೋಡಿದ್ರಲ್ಲ ಏನು ಚೆನ್ನಾಗಿ ಬಂದಿದೆ. ನೀವು ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ ಫ್ರೆಂಡ್. ನೋಡಿ, ಈ ಥರ ಬಂದಿದೆ ಡಿಸೈನು. ನನ್ನ ವೀಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Bye friends.